ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಸ್ತವ್ಯಸ್ತವ ಪ್ರಿಯಸ್ತೋತ್ರಂ ಸ್ತುತಿಸ್ತೋತಾರಣಪ್ರಿಯಃ ಪೂರ್ಣಃ ಪೂರಯಿತಾ ಪುಣ್ಯಃ ಪುಣ್ಯಕೀರ್ತಿರನಾಮಯಃ.
ಓಂ ಸ್ತವ್ಯಾಯ ನಮಃ. ಸಮಸ್ತ ವೇದಗಳು, ಸಕಲ ಶಾಸ್ತ್ರಗಳು, ಪುರಾಣಗಳು, ಸ್ತೋತ್ರಗಳು, ದಿವ್ಯವಾದ ಸ್ತವಗಳು, ಮಂತ್ರಗಳು ಎಲ್ಲವೂ ಭಗವಂತನನ್ನು ಕೊಂಡಾಡುತ್ತವೆ. ಹೀಗಾಗಿ ಭಗವಂತ ಸ್ತವ್ಯ. ಓಂ ಸ್ತವಪ್ರಿಯಾಯ ನಮಃ. ಭಕ್ತರು ಯಥಾಶಕ್ತಿ ಶ್ರದ್ಧಾಭಕ್ತಿಗಳಿಂದ ಭಗವಂತನ ಸ್ತೋತ್ರ ಮಾಡುತ್ತಾರೆ. ಅದನ್ನು ಪ್ರೀತಿಸಿ ಸ್ವೀಕರಿಸಿ ಭಕ್ತರಿಗೆ ಅನುಗ್ರಹ ಮಾಡುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಸ್ತವಪ್ರಿಯ. ಓಂ ಸ್ತೋತ್ರಾಯ ನಮಃ. ದಿವ್ಯವಾದ ಸ್ತವಗಳಲ್ಲಿ, ವೇದಗಳಲ್ಲಿ, ಪುರಾಣಗಳಲ್ಲಿ, ಮಂತ್ರಗಳಲ್ಲಿ, ಸ್ತೋತ್ರಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಸ್ತೋತ್ರಂ. ಓಂ ಸ್ತುತಯೇ ನಮಃ. ಭಗವಂತನನ್ನು ಸ್ತುತಿಸುವಂತೆ ಭಕ್ತರಿಗೆ ಪ್ರೇರಣೆಯನ್ನು ಕೊಡುವವನು, ಸ್ತುತಿಸುವ ಕ್ರಿಯೆಯಲ್ಲಿ ಇರುವವನು, ಸ್ತುತಿಯಿಂದ ಹರ್ಷಿತನಾಗಿ ಅನುಗ್ರಹವನ್ನು ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಸ್ತುತಿ. ಓಂ ಸ್ತೋತ್ರೇ ನಮಃ. ಸದಾಕಾಲವೂ ಭಗವಂತನನ್ನು ಸ್ತುತಿಸುವ ಭಕ್ತರಲ್ಲಿ, ಜ್ಞಾನಿಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಸ್ತೋತ. ಓಂ ರಣಪ್ರಿಯಾಯ ನಮಃ. ಭಗವಂತನ ಗುಣಗಾನ ಮಾಡುವ ವೇದ ಶಬ್ದಗಳನ್ನು ಮೆಚ್ಚುವವನು ಭಗವಂತ. ಹೀಗಾಗಿ ಭಗವಂತ ರಣಪ್ರಿಯ. ಓಂ ಪೂರ್ಣಾಯ ನಮಃ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಸದಾಕಾಲವೂ ಸ್ವಯಂ ಆಗಿ ಸ್ವತಂತ್ರವಾಗಿ ಪರಿಪೂರ್ಣನಾಗಿಯೇ ಇರುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಪೂರ್ಣ. ಓಂ ಪೂರಯಿತ್ರೇ ನಮಃ. ಜೀವಿಗಳಿಗೆ ಅವರವರ ಕರ್ಮಕ್ಕೆ ತಕ್ಕಂತೆ, ಅರ್ಹತೆಗೆ ತಕ್ಕಂತೆ, ಯೋಗ್ಯತೆಗೆ ತಕ್ಕಂತೆ, ಸಾಧನೆಗೆ ತಕ್ಕಂತೆ ಜ್ಞಾನ, ಭಕ್ತಿ, ವೈರಾಗ್ಯ, ಶಕ್ತಿ, ಸಂಪತ್ತು ಇತ್ಯಾದಿಗಳನ್ನು ಕೊಡುವವನು ಭಗವಂತ. ಪೂರ್ಣತೆಯತ್ತ ಒಯ್ಯುವವನು ಭಗವಂತ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಪೂರಯಿತ. ಓಂ ಪುಣ್ಯಾಯ ನಮಃ. ಪಾವನ ಮೂರ್ತಿಯಾಗಿದ್ದಾನೆ ಭಗವಂತ. ತನ್ನನ್ನು ಸ್ಮರಿಸುವವರನ್ನು ಪವಿತ್ರಗೊಳಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಪುಣ್ಯ.
ಓಂ ಪುಣ್ಯಕೀರ್ತಯೇ ನಮಃ. ಭಗವಂತನ ಕೀರ್ತಿಯನ್ನು, ಮಹಾತ್ಮ್ಯವನ್ನು ಹೇಳುವುದರಿಂದ, ಕೇಳುವುದರಿಂದ ಪುಣ್ಯ ಉಂಟಾಗುತ್ತದೆ. ಹೀಗೆ ಪುಣ್ಯವಾದ ಕೀರ್ತಿಯು, ಪುಣ್ಯವನ್ನು ಉಂಟು ಮಾಡುವ ಕೀರ್ತಿಯು ಭಗವಂತನದ್ದು. ಹೀಗಾಗಿ ಭಗವಂತ ಪುಣ್ಯಕೀರ್ತಿ. ಓಂ ಅನಾಮಯಾಯ ನಮಃ. ಯಾವುದೇ ದೋಷಗಳು, ನ್ಯೂನತೆಗಳು, ವಿಕಾರಗಳು ಭಗವಂತನಿಗೆ ಇಲ್ಲ. ಕರ್ಮಾನುಸಾರ, ಯೋಗ್ಯತಾನುಸಾರ ಜೀವಿಗಳ ದೋಷಗಳನ್ನು, ನ್ಯೂನತೆಗಳನ್ನು, ವಿಕಾರಗಳನ್ನು ನಿವಾರಣೆ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಅನಾಮಯ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೋ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.